Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡಿ, ಅರಳಿ ಮರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಗೊತ್ತಿಲ್ಲದಿರುವಂಥ ವಿಷಯಗಳು ಇರುತ್ತೆ. ಅರಳಿ ಮರ ಸುತ್ತೋದಕ್ಕೆ ಮುಂಚೆ ವಿಷಯಗಳನ್ನ ತಿಳಿದುಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಹಾಗಾಗಿ ಬನ್ನಿ, ಈ ಅರಳಿ ಮರವನ್ನು ನೀವು ನೇಮ ಇಲ್ಲದಿರುವಂಥ ಸಮಯದಲ್ಲಿ ಸುತ್ತಿದ್ದೇ ಆದರೆ ನಮಗೆ ದೊಡ್ಡ ದಾರಿದ್ರ್ಯತನ ಅನ್ನುವಂಥದ್ದು ಉಂಟಾಗುತ್ತೆ. ಬನ್ನಿ, ಅದು ಯಾಕೆ ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕೆ ಒಂದು ಗ್ರಾಮದಲ್ಲಿ ಅರಳಿ ಕಟ್ಟೆ ಇರುತ್ತೆ, ಅರಳಿ ಮರ ಇರುತ್ತೆ. ಮರಕ್ಕೆ ಒಂದು ಅರಳಿ ಕಟ್ಟೆಯನ್ನು ಕಟ್ಟಿರ್ತಾರೆ. ಅದಕ್ಕೂ ಕೂಡ ತುಂಬ ಕಾರಣಗಳಿದೆ. ನಾನಿಲ್ಲಿ ಒಂದು ಸಣ್ಣದಾಗಿ ನಿಮಗೆ ಒಂದು ಕಥೆಯ ರೂಪದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube channel ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಎಲ್ಲರಿಗೂ ಸಮುದ್ರದ ಮಂದನದ ವಿಷಯ ಗೊತ್ತಿರೋದೇ. ಗೊತ್ತಿಲ್ಲ ಅನ್ನೋ ಇಲ್ಲ ಅನ್ನೋಂಥವ್ರು ಕಮೆಂಟ್ ಬರೆದು ತಿಳಿಸಿ. ನಾನು ಅದಕ್ಕೂ ಕೂಡ ಸಪ್ರೇಟಾಗಿ ಯಾವ್ಯಾವ ವಸ್ತುಗಳು ಉದ್ಭವ ಆಯಿತು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ, ಇವಾಗ ಅರಳಿ ಕಟ್ಟೆ ಸಾಕ್ಷಾತ್ ವಿಷ್ಣು ಮತ್ತು ಮಹಾಲಕ್ಷ್ಮಿಗೆ ಯಾಕೆ ಪ್ರಿಯ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸಾಕ್ಷಾತ್ ವಿಷ್ಣು ಮತ್ತು ಮಹಾಲಕ್ಷ್ಮಿ ವಾಸನೆ ಅರಳಿ ಮರದಲ್ಲಿದೆ. ಆದರೆ ಪ್ರತಿನಿತ್ಯ ನಾವು ಈ ಒಂದು ಮಾರ್ಗಶಿರ ಮಾಸದಲ್ಲಿ ಬಿಟ್ಟು ಪ್ರತಿದಿನ ಅರಳಿ ಮರವನ್ನು ಸುತ್ತೋದಕ್ಕೆ ಹೋಗಬಾರ್ದು. ಆ ರೀತಿ ನಾವು ಸುತ್ತಿದ್ದೇ ಆಯ್ತಂದರೆ ನಮಗೆ ದಾರಿದ್ರ್ಯತನ ಅನ್ನುವಂಥದ್ದು ಉಂಟಾಗುತ್ತೆ. ಶನಿವಾರ ಒಂದು ದಿವಸ ಬಿಟ್ಟು ಯಾವುದೇ ದಿನದಲ್ಲಿ ಕೂಡ ನಾವು ಅರಳಿ ಮರವನ್ನು ಫ್ರೆಶ್ ಅದನ್ನು ಮುಟ್ಟೋದಕ್ಕೆ ಹೋಗಬಾರ್ದು. ಆವಾಗ ನಮಗೆ ದಾರಿದ್ರ್ಯತನ ಅನ್ನುವಂಥದ್ದು ಉಂಟಾಗುತ್ತೆ. ಏಕೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ ಬನ್ನಿ. ಸಮುದ್ರ ಮಂಥನದ ಸಮಯದಲ್ಲಿ ಶ್ರೀ ಮಹಾಲಕ್ಷ್ಮಿ ಹೇಗೆ ಉದ್ಭವ ಆಗ್ತಾರೋ ಅದೇ ಥರನೇ ಜ್ಯೇಷ್ಠಾದೇವಿ ಕೂಡ ಉದ್ಭವ ಆಗ್ತಾರೆ. ಜ್ಯೇಷ್ಠಾದೇವಿ ಬಂದು ಶ್ರೀ ಮಹಾಲಕ್ಷ್ಮಿ ದೇವಿಯ ಅಕ್ಕ ಆಗಿರ್ತಾಳೆ. ಸಾಕ್ಷಾತ್ ವಿಷ್ಣು ಪರಮಾತ್ಮ ಲಕ್ಷ್ಮೀ ದೇವಿಯನ್ನು ಇಷ್ಟಪಟ್ಟು ಇಷ್ಟಪಟ್ಟಿರ್ತಾರೆ. ಹಾಗೆಯೇ ಅದನ್ನು ಲಕ್ಷ್ಮೀ ದೇವಿಯ ಜೊತೆಗೆ ಅವರ ಒಂದು ಮದುವೆಯ ಒಂದು ವಿಷಯವನ್ನು ತಿಳಿಸ್ತಾರೆ. ಆವಾಗ ಮಹಾಲಕ್ಷ್ಮೀ ದೇವಿ ವಿಷ್ಣು ಪರಮಾತ್ಮನ ಬಳಿ ಹೇಳ್ತಾರೆ, ನನಗೆ ಒಬ್ಬ ಅಕ್ಕ ಇದ್ದಾರೆ, ಹಾಗಾಗಿ ನನ್ನ ಅಕ್ಕನ ಮದುವೆ ಆಗುವವರೆಗೂ ನಾನು ಯಾವುದೇ ಕಾರಣಕ್ಕೂ ಸ್ವಾಮಿ ನಿಮ್ಮನ್ನು ಮದುವೆ ಆಗೋದಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಮಹಾಲಕ್ಷ್ಮೀ ದೇವಿ ತಿಳಿಸ್ತಾಳೆ. ಆವಾಗ ವಿಷ್ಣು ಪರಮಾತ್ಮ ನಾನು ಯೋಚನೆ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೆ ವಿಷ್ಣು ಪರಮಾತ್ಮ ಲಕ್ಷ್ಮೀ ದೇವಿಯ ಮಾತಿಗೆ ಜ್ಯೇಷ್ಠಾದೇವಿ ಬದ್ಧವಾಗಿರ್ತಾಳೆ. ಆದರೆ ಆ ಮಾತನ್ನು ಪಾಲಿಸ್ತಾರೆ. ಏನೇ ವಿಷ್ಣು ಪರಮಾತ್ಮ ಮಹಾಲಕ್ಷ್ಮೀ ದೇವಿ ಹೇಳಿದ್ರು ಅದನ್ನು ಶಿರಸಾವಹಿಸಿ ಜ್ಯೇಷ್ಠಾದೇವಿ ಪಾಲಿಸ್ತಾಳೆ. ಅಯೋಗ್ಯವಾದ ವರವನ್ನು ನಾನು ಹುಡ್ಕೊಂಡು ಬರ್ತೀನಿ ನಿನ್ನ ಅಕ್ಕನಿಗೆ ಅಂತೇಳಿ ಹೋಗ್ತಾರೆ. ಹೋಗಿ ವಿಷ್ಣು ಪರಮಾತ್ಮ ಋಷಿ ಮುನಿಗಳಾದಂಥ ವೇದ ವೇದಗಳೆಲ್ಲ ತಿಳ್ಕೊಂಡಿರುವಂಥ ಒಬ್ಬ ಯೋಗ್ಯವಾದ ವರವನ್ನು ಕರ್ಕೊಂಡು ಬರ್ತಾರೆ. ಅವರಿಗೆ ಮಂತ್ರ ಹವನಗಳು ಪ್ರತಿಯೊಂದು ಅವರ ಮನೆಯಲ್ಲಿ ಜರುಗ್ ಜರುಗಬೇಕಾಗಿರುತ್ತೆ. ಋಷಿಮುನಿಗಳಂತಂದರೆ ಅವ್ರ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ಸಾಕ್ಷಾತ್ ವಿಷ್ಣುವಿನ ಪರಮ ಭಕ್ತನ ವರವನ್ನಾಗಿ ಕರ್ಕೊಂಡು ಬರ್ತಾರೆ. ಜ್ಯೇಷ್ಠಾದೇವಿ ಆಯಿತು ಅಂಥೇಳಿ ಅವರನ್ನು ಮದುವೆ ವಿವಾಹವನ್ನು ಸಹ ಮಾಡಿಕೊಡ್ತಾರೆ. ಆದರೆ ಜ್ಯೇಷ್ಠಾದೇವಿಗೆ ಮಂತ್ರಗಳು, ಧೂಪ, ಧೂಪಗಳು ಮತ್ತು ಮಂತ್ರಗಳು ಅವರಿಗೆ ಆಗಿ ಬರೋದಿಲ್ಲ. ಅವ್ರಿಗೇನಂದರೆ ಗಲೀಜುತನ ಇರುತ್ತಲ್ವ, ಕೊಳಕು ಇರುವಂಥ ವಾತಾವರಣ ಜ್ಯೇಷ್ಠಾದೇವಿಗೆ ತುಂಬ ಅಂದರೆ ತುಂಬ ಇಷ್ಟ. ಒಂದು ವಾರ ಕಳೆಯುತ್ತೆ, ಒಂದು ತಿಂಗಳು ಕಳೆಯುತ್ತೆ, ಆದರೆ ಜ್ಯೇಷ್ಠಾದೇವಿಗೆ ಅವರ ಮನೆಯಲ್ಲಿ ಅದು ಒಂದು ಉಸಿರು ಕಟ್ಟಿರುವಂಥ ವಾತಾವರಣ ಆಗಿಬಿಡುತ್ತೆ. ಯಾಕಂದರೆ ಅವರಿಗೆ ಧೂಪ ಅದೆಲ್ಲ ಇಷ್ಟ ಆಗೋದಿಲ್ಲ, ಮಂತ್ರಗಳೆಲ್ಲ. ಅವರು ಮನೆಯನ್ನು ಬಿಟ್ಟು ಬಂದು ಬಿಡ್ತಾರೆ. ಮನೆಯನ್ನು ಬಿಟ್ಟು ಬಂದು ಅವರು ಯಾರ ಮನೆಯಿಂದ ಗಲೀಜುತನ ಇರುತ್ತೋ ಅಲ್ಲಿ ಹೋಗಿ ಸೇರ್ಕೊಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ವಿಷ್ಣುವಿನ ಬಳಿ ಈ ಒಂದು ವಿಷಯವನ್ನು ತಿಳಿಸಿದಾಗ, ನಮಗೆ ಕಷ್ಟ ಬಂದಿದೆ, ನಮ್ಮ ಮನೇಲಿ ಹಣ ನಿಲ್ತಾ ಇಲ್ಲ, ನಮ್ಮ ಮನೇಲಿ ದುಡ್ಡು ನಿಲ್ತಾ ಇಲ್ಲ, ನಮಗೆ ಸಮಸ್ಯೆಗಳ ಸರಮಾಲೆ ಉಂಟಾಗಿದೆ ಅಂತೇಳಿ ವಿಷ್ಣು ಬಳಿಯಲ್ಲಿ ಕೇಳ್ಕೊಳ್ತಾರೆ. ವಿಷ್ಣು ಬಳಿಯಲ್ಲಿ ಕೇಳ್ಕೊಂಡಾಗ ವಿಷ್ಣು ದೇವನಿಗೆ ಮತ್ತೆ ಯೋಚನೆ ಆಗುತ್ತೆ, ನಾನು ಏನು ಮಾಡಬೇಕು ಅಂಥೇಳಿ. ಆವಾಗ ಗಂಡನನ್ನು ತ್ಯಜಿಸಿ ಬಂದು ಬಿಡ್ತಾರೆ. ಆದರೆ ಗಂಡನಿಗೆ ಯಾವುದೇ ರೀತಿ ಅವಳು ಎಲ್ಲೋ ಇದ್ರೂ ಸಂತೋಷವಾಗಿ ಇರಬೇಕನ್ನುವಂಥದ್ದು ಜ್ಯೇಷ್ಠಾದೇವಿಯ ಪತಿ ಯಾವುದಕ್ಕೂ ಏನು ಮಾತಾಡೋದಿಲ್ಲ. ಹಾಗಾಗಿ ಜ್ಯೇಷ್ಠಾದೇವಿ ಮನೆ ಯಾರ ಮನೆಗೂ ಬರಬಾರ್ದು ಅಂಥೇಳಿ ವಿಷ್ಣುದೇವ ಅವರಿಗೆ ಒಂದು ಮಾತನ್ನು ಕೊಡ್ತಾರೆ. ಆವಾಗ ಪ್ರತಿ ನಿತ್ಯ ಅವರದು ಅರಳಿಕಟ್ಟೆನಲ್ಲಿ ಜ್ಯೇಷ್ಠಾದೇವಿಯ ವಾಸವಾಗುತ್ತೆ. ಪ್ರತಿಯೊಬ್ಬರ ಮನೆಯಲ್ಲೂ ಲಿಂಬೆಹಣ್ಣು ಮೆಣಸಿನಕಾಯಿ ಕಟ್ಟೋ ಉದ್ದೇಶ ಜ್ಯೇಷ್ಠಾದೇವಿ ಮನೆಗೆ ಬರದೇ ಇರಲಿ, ಅವರ ಆಹಾರ ಅದು. ಜ್ಯೇಷ್ಠಾದೇವಿಗೆ ಏನು ಲಿಂಬೆಹಣ್ಣು ಮೆಣಸಿನ್ಕಾಯಿ ಕಟ್ಟೋದ್ರಿಂದ ಅವ್ರು ಯಾವುದೇ ಒಂದು ಮನೆಗೆ ಬಂದರೆ ಆ ಬಾಗಿಲು ಕಟ್ಟಿರುವಂಥ ಲಿಂಬೆಕಾಯಿ ಮತ್ತು ಮೆಣಸಿನ್ಕಾಯಿ ಅವ್ರಿಗೆ ತುಂಬ ಇಷ್ಟ ಅಂತೆ. ಅದನ್ನು ತಿಂದುಬಿಟ್ಟು ಸಂತುಷ್ಟಿ ಆಗ್ಬಿಟ್ಟು ಅವರು ಒಳಗಡೆಗೆ ಹೋಗೋದಿಲ್ಲ, ನಂದು ಹೊಟ್ಟೆ ತುಂಬಿತು ಅಂದ್ಬಿಟ್ಟು ಆಚೆ ಹೋಗ್ತಾರೆ. ಆದರೆ ಆ ಬಂದಿರೋ ಅಂಥ ಭಕ್ತರಿಗೆ ಈ ರೀತಿ ನೀವು ಮನೆಗೆ ದೃಷ್ಟಿ ತೆಗೆದುಬಿಟ್ಟು ಕಟ್ಟಿ ಅಂಥೇಳಿ ಒಂದು ಮಾತನ್ನು ಕೊಟ್ಟು ವಿಷ್ಣುದೇವ ಅವರು ಬಂದುಬಿಡ್ತಾರೆ. ಆವಾಗ ಪ್ರತಿ ಶನಿವಾರ ದಿವಸ ನಾವು ನಿನ್ನನ್ನು ನೋಡೋದಕ್ಕೆ ಬರ್ತೀವಿ. ಆದರೆ ಲಕ್ಷ್ಮೀ ದೇವಿಗೆ ಅಕ್ಕನನ್ನು ಒಬ್ಬಳನ್ನೇ ಬಿಟ್ಟು ಹೋಗೋದಕ್ಕೆ ಮನಸ್ಸಾಗೋದಿಲ್ಲ. ಹಾಗಾಗಿ ಪ್ರತಿ ದಿವಸ ನಿಂದು ವಾಸ ಇದೇ ಆಗಿರುತ್ತೆ, ಯಾರ ಮನೆಯಲ್ಲಿ ಮಂತ್ರಗಳು ಹವನಗಳು ಇರೋದಿಲ್ವೋ ಅವ್ರ ಮನೆಗೆ ನಾನು ಹೋಗೋದಿಲ್ಲ. ಭಾಷೆಯನ್ನು ಕೇಳ್ತಾರೆ ವಿಷ್ಣು ಪರಮಾತ್ಮ ಜ್ಯೇಷ್ಠಾದೇವಿ ಹತ್ರಕ್ಕೆ. ಯಾರ ಮನೆಯಲ್ಲಿ ಮಂತ್ರಗಳು ನಿಮ್ಮ ಒಂದು ದಾಂಪತ್ಯ ಇವಾಗೇನು ವಿಷ್ಣುದೇವ ಮಹಾಲಕ್ಷ್ಮಿಯನ್ನು ಯಾರೆಲ್ಲ ಆರಾಧನೆ ಮಾಡ್ತಾರೋ ನೀವು ಇರೋ ಮನೆಗೆ ನಾನು ಹೋಗೋದಿಲ್ಲ, ನಿಮ್ಮನ್ನು ಯಾರು ಆರಾಧನೆಯನ್ನು ಮಾಡೋದಿಲ್ವೋ ಅವರ ಮನೆಗೆ ನಾನು ಹೋಗ್ತೀನಿ ಅನ್ನೋ ಅಂಥ ಮಾತನ್ನು ಜ್ಯೇಷ್ಠಾದೇವಿ ವಿಷ್ಣುವಿಗೆ ಮತ್ತು ಮಹಾಲಕ್ಷ್ಮಿಗೆ ಕೊಡ್ತಾರೆ. ಆದರೆ ಅವರ ವಾಸ ಬಂದು ಅರಳಿಕಟ್ಟೆನಲ್ಲಿ ವಾಸ ಆಗಿರುತ್ತೆ. ಶನಿವಾರ ಪ್ರತಿ ಶನಿವಾರ ಕೂಡ ವಿಷ್ಣು ಪರಮಾತ್ಮ ಮತ್ತು ಮಹಾಲಕ್ಷ್ಮಿ ದೇವರು ಈ ಅರಳಿ ಮರದಲ್ಲಿ ನಾವು ಬಂದಂಥ ಭಕ್ತರಿಗೆ ಭಕ್ತರಿಗೆ ಆಶೀರ್ವಾದವನ್ನು ಮಾಡ್ತೀವಿ ಅಂಥೇಳಿ ಹೇಳ್ತಾರೆ. ಹಾಗಾಗಿ ನೀವು ಶನಿವಾರ ಒಂದು ದಿವಸ ಬಿಟ್ಟು ಮರವನ್ನು ಯಾವುದೇ ಕಾರಣಕ್ಕೂ ಮುಟ್ಟಿ ನಮಸ್ಕಾರ ಮಾಡೋದಾಗಲಿ ಮಾಡಬಾರ್ದು. ಶನಿವಾರ ಮಾತ್ರ ನಿಮ್ಗೆ ಯಾವುದೇ ಒಂದು ದೋಷಗಳಿರೋದಿಲ್ಲ. ಅವತ್ತಿನ ದಿವಸ ನೀವು ಅರಳಿಕಟ್ಟೆಯನ್ನು ಪ್ರಶ್ ಸ್ಪರ್ಶವನ್ನು ಮಾಡಬಹುದು. ಆದರೆ ನೀವು ಶನಿವಾರ ದಿವಸ ಮಹಾಲಕ್ಷ್ಮಿ ವಿಷ್ಣುವನ್ನು ಯಾರೆಲ್ಲ ಪೂಜೆಯನ್ನು ಮಾಡ್ತೀರೋ ಅವರ ಮನೆಗೆ ಜ್ಯೇಷ್ಠ ಲಕ್ಷ್ಮಿಯ ಪ್ರವೇಶ ಇರೋದಿಲ್ಲ. ಹಾಗಾಗಿ ಈ ಒಂದು ಮಾಸದಲ್ಲಿ ನೀವು ಪೂಜೆಯನ್ನು ಸಲ್ಲಿಸಿದ್ದೇ ಆದರೆ ಧನುರ್ಮಾಸದ ಸಾಕ್ಷಾತ್ ವಿಷ್ಣುವಿಗೆ ಪ್ರಿಯವಾದ ಮಾಸವಾಗಿರೋದ್ರಿಂದ ಈ ಮಾಸದಲ್ಲಿ ನೀವು ಅರಳಿ ಮರವನ್ನು ಸುತ್ತಿದ್ದೆ ಆದರೆ ವರ್ಷ ಪೂರ್ತಿ ನಿಮ್ಮ ಮನೆಗೆ ಜ್ಯೇಷ್ಠ ಲಕ್ಷ್ಮಿ ಆಗಿರಬಹುದು, ಯ ಪ್ರವೇಶ ಇರೋದಿಲ್ಲ. ವಿಷ್ಣು ಪರಮಾತ್ಮನಿಗೆ ಬೆಲ್ಲದನ್ನ, ಲಕ್ಷ್ಮಿಗೂ ಸಹ ಬೆಲ್ಲದನ್ನ ಅಂದರೆ ತುಂಬ ಅಂದರೆ ತುಂಬ ಪ್ರಿಯ. ಈ ಒಂದು ಧನುರ್ಮಾಸದಲ್ಲಿ ನೀವು ಬೆಲ್ಲದನ್ನವನ್ನು ನೈವೇದ್ಯ ಮಾಡಿ ಅರಳಿ ಮರವನ್ನು ಈ ತಿಂಗಳು ಪೂರ ಸುತ್ತಿದ್ದೆ ಆದರೆ ನಿಮ್ಮ ಕೈನಲ್ಲಿ ಎಷ್ಟು ಸಾಧ್ಯ ಇದೋ ಅಷ್ಟು ದಿನಗಳ ಕಾಲ ನೀವು ಸುತ್ತಬಾರ್ದು. ನಾನು ಕೊಟ್ಟಿರೋ ಅಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಾನು ಕೊಟ್ಟಿದ್ರು ನಾನು ಕೊಟ್ಟಿರುವಂಥ ಮಾಹಿತಿಲಿ ಏನಾನ ತಪ್ಪುಗಳಿದ್ದರೆ ಕ್ಷಮೆ ಇರಲಿ. ನನಗೆ ಗೊತ್ತಿರೋ ಮಟ್ಟಿಗೆ ನಾನು ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ like, share, comment, subscribe. Thank you for watching.